ನಮಸ್ತೆ, AGRI BRAND ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪನ್ನೀರು ಇದು ನಾವು ಕೇಳಾರ್ದ ಹೆಸರು. ಈ ಪನ್ನೀರು ಯಾವ ಥರ ಬೆಳಿತಾರ, ಅದರ ಯಾಕೆ ಬೆಳೆದ್ರು ಅವ್ರನ್ನ ಕೇಳೋಣ. ನಮಸ್ತೆ ಅಣ್ಣ, ಇದು ಏನಿದೆ?
ನಮಸ್ಕಾರ ನಮಸ್ಕಾರ. ಇದ್ರ ಹೆಸರು ಪನ್ನೀರ್ ಅಂತಾರೆ.
ಹಾಂ
ಇದನ್ನ ಹೂವಿನ ಮಾಲಿಗೆ ಯೂಸ್ ಮಾಡ್ತಾರ.
ಹಾಂ
ಇದು ಆ್ಯಕ್ಚುಲಿ ಹೇಳ್ಬೇಕಂದ್ರ ಚಿತ್ರದುರ್ಗ, ತುಮಕೂರು, ಬೆಂಗಳೂರು ಸೈಡ್ ಬೆಳಿತಿದ್ರು.
ಹಾಂ
ನಾಳೆ ಬೆಳಕತ್ತಿ ಈಗ ಒಂದು ನಾಲ್ಕು ವರ್ಷ ಆಗೈತಿ. ಈಗ ನಾಲ್ಕು ವರ್ಷ ಆಗೈತಿ.
ನಾಲ್ಕು ವರ್ಷ. ಹ್ಞೂ
ಇದನ್ನ ಇವಾಗ ನಾಟಿ ಮಾಡಿ ಈಗ ಎರಡು ತಿಂಗಳಾಗೈತ್ರಿ. ಇದು ಹೊಸದು. ಅದಕ್ಕಿಂತ ಮೊದಲು ಬೇರೆ ಬೇರೆ ಇದ್ದು ನಾನು ಹೊಲಗಳು.
ಹಾಂ ಹಾಂ
ಒಮ್ಮೆ ನಾಟಿ ಮಾಡಿದ್ರೆ ನಾ ಎರಡು ವರ್ಷಕ್ಕೆ ಒಂದ್ಸಲ ಬೇರೆ ಕಡೆಗೆ, ಎರಡು ವರ್ಷ ಎರಡೂವರೆ ವರ್ಷಕ್ಕೆ ಒಂದ್ಸಲ ಇದನ್ನ ಚೇಂಜ್ ಮಾಡ್ತಾ ಇರ್ತೇನೆ.
ಹಾಂ.
ಮೊದಲ ಪಕ್ಕಕ್ಕಿತ್ತು, ಈಗ ಚೇಂಜ್ ಮಾಡಿ ಈಗ ನಾಟಿ ಮಾಡಿ ಎರಡು ತಿಂಗಳಾಗೈತಿ. ಇನ್ನೊಂದು ತಿಂಗಳಿಗೆ ಇದು ನನಗೆ ಹಾರ್ವೆಸ್ಟಿಂಗ್ ಮಾಡಕ್ಕೆ ಬರುತ್ತೆ. ಇದನ್ನ ಮಾರ್ಕೆಟಿಂಗ್ ಹೂವು ಯಾರು ವ್ಯಾಪಾರ ಮಾಡ್ತಿರ್ತಾರ, ಹೂವಿನ ಮಾಲ್ಯಾಗ ಇದನ್ನ ಯೂಸ್ ಮಾಡ್ತಾರ. ಅವ್ರ ಜೋಡಿ ಅದಕ್ಕೆ ಅದಕ್ಕೆ ನಾನು ಹತ್ತು ಕೆ ಜಿ ಇಪ್ಪತ್ತು ಕೆ ಜಿ ಹಿಂಗೆ ಕೊಡ್ತಿರ್ತೀನಿ.
ಈಗ ನಮ್ಮಲ್ಲಿ ಸೂರ್ಯಕಾಂತಿ, ಮೆಕ್ಕೆಜೋಳ ಈ ಥರ ಬೆಳಿಬೇಕಾದಾಗ ನೀವು ಪನ್ನೀರ ಬೆಳಿಬೇಕಂತ ಯಾಕೆ ಅನಿಸ್ತು?
ಹ್ಞೂ ಹ್ಞೂ ಸೂರ್ಯಕಾಂತಿ ಮೆಕ್ಕೆಜೋಳ ಬೆಳೆದ್ರೂ ಲಾಭ ಐತ್ರಿ, ಇಲ್ಲ ಅನ್ನಂಗಿಲ್ಲ. ಅವು ಅಲ್ಪಾವಧಿ ಬೆಳೆ ಆಕ್ಕವು. ನಮಗೆ ದಿವಸ ದಿವಸ ಇವು ನೌಕರಿ ಮಾಡೋರ ಗತಿ ನಮಗೂ ರೊಕ್ಕನ ಬೇಕಂದ್ರೆ ಈ ಪನ್ನೀರು, ಹೂವು, ತರಕಾರಿ ಅದನ್ನು ಬೆಳಿಬೋದು. ಅದ್ರ ಜೊತೆಗೆ ನನಗಿದು ದಿವಸ ದಿವಸ ರೊಕ್ಕ ಅಲ್ರಿ, ದಿವಸ ಒಂದು ಸಾವಿರ ರೂಪಾಯಿ ನನಗೆ ಇನ್ಕಮ್ ಇರ್ತದೆ ಅದ್ರಾಗ.
ಎಷ್ಟು ಗುಂಟೆದಲ್ಲಿ?
ಇದು ಒಂದು ಹದಿನೈದು ಗುಂಟೆ ಐತ್ರಿ.
ಹ್ಞೂ
ಹದಿನೈದು ಗುಂಟೆಗೆ ನನಗೆ ಈಗ ಇನ್ನೂ ಸಣ್ಣ ಐತ್ರಿ, ದೊಡ್ಡದಾದ್ರೆ ಒಂದು ಮೊಣಕಾಲು ಮಟ್ಟ ಬೆಳೆ ಬರ್ತೈತೆ, ಅದೇ ಬೆಳೆ ಬರ್ತೈತಿ. ನನಗೆ ದಿವಸ ಒಂದು ಸಾವಿರ ರೂಪಾಯಿ ಸಿಗ್ತದೆ ರೀ ಈ ಹದಿನೈದು ಗುಂಟೆದಾಗ. ಇದು ಕಂಟಿನ್ಯೂ ಒಂದು ವರ್ಷದಾಗ ಎಂಟು ತಿಂಗಳು ಸಿಗುತ್ತೆ.
ಹ್ಞೂ
ಆದ್ರೆ ನಾಲ್ಕು ತಿಂಗಳು ಒಂದು ಮತ್ತೊಮ್ಮೆ ಅದನ್ನ ಕಟಿಂಗ್ ಮಾಡ್ತೀವಲ್ಲ, ಅವಾಗ ಒಂದು ಎರಡು ಮೂರು ಎರಡು ತಿಂಗಳು ಗ್ಯಾಪ್ ಇರ್ತೈತೆ ಅಷ್ಟೇ.
ಹಾಂ
ವರ್ಷ ನನಗೆ ಕಂಟಿನ್ಯೂ ಒಂದು ಎರಡು ವರ್ಷ ಆದಾಯ ಕೊಡ್ತದೆ.
ಎಷ್ಟು ಗುಂಟೆದಾಗೈತಿ?
ಇದು ಪನ್ನೀರ್ ರೀ ಹದಿನೈದು ಗುಂಟೆ ಆಗತ್ತೆ ರೀ.
ಹಾಂ ಹದಿನೈದು
ಈ ಸತಿ ಮೊದ್ಲಾಗ ಹದಿನೈದು ಗುಂಟೆ ಇದು ಒಂದು ಹತ್ತು ಗುಂಟೆ ಐತ್ರಿ ಈಗ.
ಹತ್ತು ಗುಂಟೆ.
ಹ್ಞೂ
ಹತ್ತು ಗುಂಟೆದಾಗ ಎಷ್ಟು ಸಾಲ ಅದಾವ?
ಇವು ಹದಿನಾರು ಸಾಲ ಅದಾವ್ರಿ.
ಹದಿನಾರು ಸಾಲ.
ಹ್ಞೂ
ಹದಿನಾರು ಸಾಲಕ್ಕೆ ಒಂದು ಸಾವಿರ ರೂಪಾಯಿ ಸಿಗುತ್ತೆ ಪರ್ ಡೇ.
ಹದಿನಾರು ಸಾಲಕ್ಕೆ ಹಂಗಿರಲ್ರಿ. ಒಂದು ಸಾಲಿಗೆ ಹರ್ಕೋತ ಹೊಕ್ಕಿರ್ತೀನಲ್ಲ,
ಹಾಂ
ಐವತ್ತು ಕೆ ಜಿ ಸಿಗ್ತಿರ್ತೈತೆ ರೀ.
ಹಾಂ ಹಾಂ
ಹಾಂ, ಒಂದು ಸೈಡ್ ಇದ್ದು ಹರ್ಕೊಂತ ಬರ್ತಿರ್ತೀವಿ.
ಹಾಂ
ಒಂದು ಸೈಡ್ ಇದ್ದು ಹರ್ಕೊಂತ ಬಂದಾಗ ಈಚೆ ಕಡೆ ಇದ್ದು ಆಚೆ ಕಡೆ ಮುಟ್ಬೇಕಾದ್ರೆ ನಮ್ಗೆ ಒಂದು ತಿಂಗಳ ಮ್ಯಾಲೆ ಆಗತ್ತೆ.
ಒಂದು ತಿಂಗಳ ಮೇಲೆ ಆಗುತ್ತೆ.
ಒಂದು ತಿಂಗಳ ಮ್ಯಾಲೆ ಆಗತ್ತೆ ರೀ.
ಒಂದು
ಒಂದು ತಿಂಗಳ ಒಂದೂವರೆ ತಿಂಗಳಾಗತ್ತೆ. ಅದ ಹಿಂದಲ್ ಮತ್ತೆ ಚಿಗುರು ಬಂದಿರ್ತೈತಿ, ಮತ್ತೆ ಹರ್ಕೊಂತ ಬರ್ತಿರ್ತೀವಿ. ಮತ್ತೆ ಹಿಂಗಾಗಿ ಟರ್ನ್ ಓವರ್ನ ಹಾಕಿರ್ತೈತೆ ಅದು. ಇಷ್ಟು ಹೊಲಂದ ಹೊಲನ ಒಮ್ಮೆಗೆ ಹರಿಬೇಕಂತ ಇಲ್ರಿ. ಒಂದು ಸ ಎರಡು ಸಾಲ ಹಿಡ್ಕೊಂಡು ಮುಟ್ಟಿದ್ವು ಅಂದ್ರೆ ಒಂದು ವಾರ ಬೇಕಾಗತ್ತೆ ಮುಟ್ಟಾಕ.
ಓ, ಎರಡೇ ಸಾಲ ಒಂದು ವಾರ ಬೇಕು ಅಂದ್ರೆ ನೀವು ಒಂದು ವಾರ ಏಳು ದಿವಸ, ಎರಡು ಸಾಲಲ್ಲಿ ನೀವು ಒಂದು ವಾರಕ್ಕೆ ಏಳು ಸಾವಿರವರೆಗೆ ನೀವು ಸಿಗುತ್ತೆ.
ಒಂದು ವಾರ ಬೇಕಾಗತ್ತೆ. ಹಿಂಗೆ ಏಳು ದಿವಸ ಹ್ಞೂ ನಿಮ್ಗೆ ಆದಾಯ ಸಿಗತ್ತೆ ಸಿಗುತ್ತೆ.
ಈಗ ನೀವು ಸಸಿ ಮಾಡಿರಿ, ಸಸಿ ಮಾಡಿ ಈ ಥರ ಹಚ್ಚಿರಿ, ಇದು ನೀವು ಹರಿಬೇಕು ಅದನ್ನ ಕೊಡಬೇಕು ಅನ್ನೋಕೆ ಎಷ್ಟು ದಿವಸ ಆಗುತ್ತೆ?
ಹ್ಞೂ ಹ್ಞೂ
ಇದು ಎಲ್ಲಿವರೆಗೆ ನಿಮಗೆ ಕೊಡುತ್ತೆ?
ಈಗ ನಾಟಿ ಮಾಡಿಲ್ಲಿಂದ ನಾಟಿ ಮಾಡಿ ಮೂರು ತಿಂಗಳಿಗೆ ಚಾಲೂ ಆಕತ್ರಿ.
ಹ್ಞೂ ಹ್ಞೂ
ಕಂಟಿನ್ಯೂ ನನಗೆ ಒಂದು ಇಪ್ಪತ್ತು ಇಪ್ಪತ್ತೈದು ತಿಂಗಳು ಕೊಡ್ತತೆ.
ಇಪ್ಪತ್ತೈದು, ಎರಡು ವರ್ಷ, ಹನ್ನೆರಡು ಏಳು ಇಪ್ಪತ್ನಾಲ್ಕು.
ಎರಡು ವರ್ಷ ಎರಡು ವರ್ಷ ಕೊಡ್ತದೆ.
ಹ್ಞೂ. ಆ ನಂತರ ಅದನ್ನ ಜಾಗ ಬದಲಿ ಮಾಡಿ.
ಹ್ಮ್ ಆಮೇಲೆ ಜಾಗ ಬದ್ಲಿ ಮಾಡ್ತೀವಿ. ಯಾಕಂದ್ರೆ ಅಲ್ಲೇ ಅವು ಎಲಿ ಸಣ್ಣ ಆಗತ್ತಲ್ಲ, ಅಲ್ಲಿ ಮಾರ್ಕೆಟಿಂಗ್ ಇದಾಗ್ತಿದಾರಲ್ಲ, ನಾ ಅಲ್ಲೇ ಅಷ್ಟ್ರೊಳಗೆ ಬೇರೆ ಜಾಗ ಚೇಂಜ್ ಮಾಡಿ ಬೇರೆ ಜಾಗ ಮಾಡಿ ಹಾಕ್ತೀನಿ.
ಹ್ಞೂ. ಈಗ ಯಾವ ಥರ ನಿರ್ವಹಣೆ ಮಾಡ್ತೀವಿ?
ಇದಕ್ಕೆ ನಿರ್ವಹಣೆ ಖರ್ಚು ವೆಚ್ಚ ಏನೂ ಇಲ್ಲ, ಇಲ್ಲ ಜೀರೋ. ನಾವು ನಾಟಿ ಮಾಡಿ ಇದನ್ನ ಬೆಳೆಸೋದು ಒಂದ ತಗೊಂಡ್ ನಾಟಿ ಮಾಡಿ, ಯಾಕಂದ್ರೆ ಇದು ಬೇರ್ ಸಮೇತ ಆಗಿ ನಮ್ಮಲ್ಲಿ ಸಿಗಂಗಿಲ್ಲ, ಅದು ಬೇರೆ ಕಡೆಗೂ ಸಿಗಂಗಿಲ್ಲ. ಅರ್ಧ ಆದಂತ ಒಂದು ಟೊಂಗಿ ಕಟ್ ಮಾಡಿ ಅದನ್ನ ಆರ್ಗು ಹಸಿ ಆರ್ಗುಡ್ದಂಗ ಎರಡು ದಿನಕ್ಕೊಂದ್ಸಲ ನೀರು ಉಣಿಸ್ತಿರ್ತೇವೆ.
ಹ್ಞೂ
ತರ ಚಿಗುರು ಬರುತ್ತೆ. ಇಪ್ಪತ್ತು ಇಪ್ಪತ್ತೈದು ದಿವಸಕ್ಕೆ ಚಿಗುರು ಹೊಡ್ಯಾಕ ಚಾಲು ಮಾಡುತ್ತೆ.
ಹ್ಞೂ
ಹಚ್ಚಿದ ಮತ್ತೊಂದು ಎರಡು ತಿಂಗಳಿಗೆ ಹ್ಮ್ ಮೂರು ತಿಂಗಳಾದ್ಗಳೇ ಕಂಟಿನ್ಯೂ ಇದಾಗತ್ತೆ ರೀ. ಈಗ ಈ ಸದ್ಯ ನಾ ಹಚ್ಚಿ ಎರಡು ತಿಂಗಳಾಗೈತಿ.
ಹ್ಞೂ
ಈ ಈ ತರ ಇಷ್ಟು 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 ದಪ್ಪ ಬಂತ್ ನೋಡ್ರಿ ಈಗ ಎರಡು ತಿಂಗಳಿಗೆ.
ಹ್ಞೂ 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 ಹ್ಞೂ
ಈ ಕಡ್ಡಿಯರ ಬರೀ ಮಂಟ ಹತ್ತತ್ರಿ ಇದು.
ಹ್ಞೂ.
ಈಗ ಆದ್ರ ಒಂದ್ ಸ್ವಲ್ಪ ಹತ್ತಿ ಚಿಗುರು ಬರುತ್ತಾನ ಸ್ವಲ್ಪ ಕಷ್ಟ.
ಇದಕ್ಕೆ ರೋಗ ಮತ್ತು ಈ ಗೊಬ್ಬರ ಕೊಡು ಯಾವ ಥರ ಮಾಡ್ತೀವಿ?
ಇದಕ್ಕ ನಾನು ಬೇರೆ ಕಡೆ ಎಲ್ಲಾರು ಗೊಬ್ಬರ ಗಿಬ್ಬರ ಹಾಕಿ ಬೆಳಿತಾರೆ ಏನ, ನಾಲ್ಕರ ಇದಕ್ಕ ಈ ಸರ್ಕಾರಿ ಗೊಬ್ಬರ, ಆಮೇಲೆ ಇದ್ರಾಗಿದ್ದ ತೊಗೊಂಬಂದು ಅಂಗಡಿಯಾಗಿದ್ದ ತೊಗೊಂಬಂದು ಯಾವ ಗ್ರೋತ್ ಪರ್ಮೆಂಟ್ ಟಾನಿಕ, ರೋಗ ಬಂದೈತಿ ಅಂತ ಹುಳ ಇದಕ್ಕ ಅಂತದ್ ಇಂಥದಂತ ನಾನು ಏನೂ ಇದಕ್ಕೆ ಖರ್ಚು ಮಾಡೇ ಇಲ್ಲ.
ಹ್ಞೂ
ಇಲ್ಲಿ ಹೊಲ್ದಾಗ ಕುಂತು ಹೇಳ್ತೀನಿ, ಸುಳ್ಳಾಕಾರ ಹೇಳೋದು ನನ್ನ ಇತ್ತೀಚೆಗೆ ಬರ್ದೇ ಇಲ್ಲ, ನಿನಗೆ ಹೇಳೋದಿಲ್ಲ. ಇದು ನಾಟಿ ಮಾಡೀನಿ, ಈ ತರ ಮತ್ತೆ ಹುಲ್ ತೆಗ್ದೀನಿ, ನೀರು ಹಾಸ್ತೀನಿ, ಆಮೇಲೆ ಇನ್ನೇನು ಸಾವಯವ ಕೃಷಿ ಒಳಗೆ ಹೊಂಟೀನಿ.
ಹ್ಞೂ
ನಾ ಹೆಚ್ಚಾಗಿ ಜೀವಾಮೃತ ಮಾಡ್ತೀನಿ.
ಹ್ಞೂ.
ಜೀವಾಮೃತಲಿದ್ದನ ಇದನ್ನ ಬೆಳೆಸ್ತೀನಿ ನೋಡ್ರಿ.
ಒಟ್ಟು ಜೀವಾಮೃತ ಅದನ್ನು
ಜೀವಾಮೃತ, ಆಮೇಲೆ ಹಸಿ ಸಗಣಿ, ಮತ್ತು ಜೀವಾಮೃತ ಮಾಡಿ ಉಳಿದದ್ದು ಹಸಿ ಸಗಣಿ.
ಹ್ಞೂ.
ನಾಲ್ಕು ದೊಡ್ಡ ಆಕಳ ಅದಾವು, ಎರಡು ಸಣ್ಣ ಕರ ಅದಾವು, ಆರು ದನ ಅದಾವು. ಒಮ್ಮೊಮ್ಮೆ ಒಂದ್ ಮೂರು ತಿಂಗಳಿಗೆ ನಾಲ್ಕು ತಿಂಗಳಿಗೆ ಒಂದ್ ಕಡೆಗೆ ಸಗಣಿ ಕೂಡಿ ಹಾಕಿ ನೀರಿನ ಗುಟ್ಟೆ ಕಲಿಸಿ ಸಗಣಿ ರಾಡಿ ಬಿಡ್ತೇವೆ.
ಹಂಗಂದ್ರೆ ನೀವು ಯಾವುದೇ ರಾಸಾಯನಿಕ ಅಂದ್ರೆ ಯೂರಿಯಾ, ಡಿ ಎ ಪಿ, ಹದಿನೈದು ಇಪ್ಪತ್ತು ಇಪ್ಪತ್ತು ಯಾವುದೇ ಗೊಬ್ಬರ ಬಳಸಲ್ಲ.
ಇಲ್ಲ ಇಲ್ರಿ ನೋಡ್ರಿ, ನಮ್ಮ ಹೊಲ್ದಾಗ ಮಣ್ಣು ನೋಡ್ರಿ ಇಲ್ಲಿ, ಆಗ ಮಾಲಿ ಹಿಡ್ದಂಗ ಆಗತ್ತ. ಈ ಮಣ್ಣು ಹಿಡ್ಕೊಂಡ್ರ ಆಗ ಈ ಈ ನಮೂನಿ ಮಣ್ಣು ಐತಿ. ಈ ಯಾವ ಗೊಬ್ಬರನು ಹಾಕಾರ ನಮ್ ತಾಕಿಲ್ಲ. ನಾ ಗೊಬ್ಬರ ಹಾಕಿ ಬೆಳೆಯೋದಿಲ್ಲ, ಬೇಡ ಬೇಡ ಅಂತಂದು ಈ ನಾಲ್ಕು ವರ್ಷ ಆತ ನಾನು ಗೊಬ್ಬರ ಹಾಕಿ ಬೆಳೆಯೋದ್ ಕೈ ಬಿಟ್ಟು. ಯಾಕದು ನನ್ನ ತಲೆಯಾಗ ಬಂತಂದ್ರ, ಒಂದ್ ಬಿಜಾಪುರ ತಾಕ ಕಗ್ಗೋರ್ ಅಂತ ಹೇಳೈತ್ರಿ.
ಹ್ಞೂ
ಅಲ್ಲಿ ಈಗ ಕಾಡಸಿದ್ದೇಶ್ವರ ಮಠದ್ದು ಒಂದು ಗೋಶಾಲಿ, ಆಮೇಲೆ ಬೃಹತ್ ಆಕಾರದಾಗ ಅವ್ರದ್ದು ದೊಡ್ಡ ಪ್ರಮಾಣದಾಗ ಆಕಳ ಸಾಕ್ಯಾರ, ಒಂದ್ ಸಾವಿರಾರು ಆಕಳ ಸಾಕ್ಯಾರ. ಅಲ್ಲಿ ಹೋಗಿ ನಾನು ಒಂದ್ಸಲ ಹ್ಮ್ ಆ ಮಠಕ್ಕೆ ಹೋಗಿ ನಮಸ್ಕಾರ ಮಾಡಿ ನಾನು ಅಲ್ಲೊಂದು ಪ್ರತಿಜ್ಞೆ ಮಾಡಿದ್. ನಾನು ನಾ ಇನ್ನ ಇವ್ರು ಈ ತರ ಇದ್ರಲ್ಲಿ ಸಾವಯವ ಕೃಷಿ ಅಂದ್ರೆ ಇದಾಗಿರ್ಬೇಕ, ಈ ತರ ಬೆಳೆದಾರ ಅಂತಂದ್ನಪ್ಪ ಅಂದ್ರ ನಾನು ಹೊಲಕ್ಕೆ ಇನ್ನು ಗೊಬ್ಬರನ ಹಾಕ್ಬಾರ್ದಂತ ಮಠದಾಗ ನಾನು ನಮಸ್ಕಾರ ಮಾಡಿ ಬಂದೆ ಆ ಕಾಡಸಿದ್ದೇಶ್ವರ ತೋಟಾಕ ಮತ್ತ ಅಲ್ಲಿ ಗದ್ಗಿಗೆ.
ಹ್ಞೂ ಹ್ಞೂ.
ಆವತ್ತಿನಿಂದ ಬಂದವ ಈ ನಾಲ್ಕನೇ ವರ್ಷ ಒಂದ್ ದಿನನೂ ಒಂದ್ ಹಳಕ್ ಗೊಬ್ಬರ ತಂದು ಹಾಕಿಲ್ಲ. ನಾ ಎಣ್ಣೆ ಸ್ಪ್ರೇನು ಮಾಡೋದಿಲ್ಲ, ಹೊಡೆಯೋದನೇ ಇಲ್ಲ ಎಣ್ಣೆನ. ಅದು ಬಂದೋಟ ಬರ್ರಿ ಅಂತ ಕೈ ಬಿಟ್ಟು ನ್ಯಾಚುರಲ್ ಆಗಿ ತಂದಷ್ಟು ತಾನೇ ಬೆಳೆದ.
ನಿಮ್ಮ ಸರ ಅದೇ ಕೇವಲ ಹತ್ತು ಗುಂಟೆಯಲ್ಲಿ ತಾನಾಗೆ ಬೆಳೆಸ್ತೀನಿ, ನಾನಾ ಸಸಿ ಮಾಡ್ಕೊತೀನಿ ನಾನೇ.
ಹ್ಮ್
ಮತ್ತೆ ಏನಂದ್ರೆ ಓಡ್ಬಿಡೋದಾಗ್ಲಿ ಏನಾಗಲಿ ಎಲ್ಲ ತಮ್ಮದೇ, ಅಂದ್ರೆ ಜೀರೋ ಇನ್ವೆಸ್ಟ್ಮೆಂಟ್.
ದಿನಕ್ಕೆ ಒಂದು ಸಾವಿರ ರೂಪಾಯಿದಂಗೆ ತಿಂಗಳಿಗೆ ಮೂವತ್ತು ಸಾವಿರವರೆಗೆ ಕೇವಲ ಹತ್ತೇ ಗುಂಟೆಯಲ್ಲಿ ಪನ್ನೀರ್ ಬೆಳೆ ಬೆಳಿತಾರೆ. ವೀಕ್ಷಕರೇ, ಇನ್ನಿಷ್ಟು ಅವ್ರದ್ದು ಯಾವ ಥರ ಓಡ್ಬಿಡ್ತಾರ ಅಂತೆಲ್ಲ ನೋಡೋಣ. ಇದೇ ಕುಂಟಿಯಿಂದ ನೀವು ಓಡ್ಬಿಡ್ತೀರಿ, ಇದೇ ಕುಂಟಿಯಿಂದ ನೀವು ಹರಗೋದಾಗ್ಲಿ ಎಲ್ಲ ನೀವೇ ಮಾಡ್ಕೊಂತೀರಿ.
ಇದ ಕುಂಟಿಲಿಂದನ ಮಾಡಿ, ಇದ ಈ ಗಾಡಿಲಿಂದನ ಮಾಡ್ತೇನೆ.
ಅಂದ್ರೆ ನಿಮ್ ನಿಮ್ಗೆ ಈ ರೀತಿ ಆಗೋದ್ರಿಂದ ಜೀರೋ ಇನ್ವೆಸ್ಟ್ಮೆಂಟ್ ಆಗುತ್ತೆ, ಖರ್ಚು ಕಡಿಮೆ ಆಗುತ್ತೆ.
ಹಾಂ, ಖರ್ಚು ಕಡಿಮೆ ಆಗತ್ತೆ ರೀ.
ಸ್ನೇಹಿತರೆ, ಇವತ್ತು ನಮ್ಮ ಬೆಳಗಟ್ಟೆ ರೈತರ ನಿಂಗಪ್ಪ ಚಿರೋಡಿ ಅವರು ಕೇವಲ ಹತ್ತು ಗುಂಟೆಯಲ್ಲಿ ತಿಂಗಳಿಗೆ ಮೂವತ್ತು ಸಾವಿರ ಯಾವ ಥರ ಮಾಡ್ತಾರೆ, ಜೀರೋ ಇನ್ವೆಸ್ಟ್ಮೆಂಟ್, ಯಾವುದೇ ಸರ್ಕಾರಿ ಗೊಬ್ಬರ ಇಲ್ಲ, ಸಾವಯವದ ಮತ್ತು ಜಲ ಗೋ ಗೋಕೃಪಾಮೃತ ಈ ಥರ ಮತ್ತು ಸಗಣಿ ಗೊಬ್ಬರ ಮುಖಾಂತರನ ಬೆಳೆದು ಒಂದು ಮಾದರಿ ರೈತರಾಗಿರ. ಈ ರೈತರ ವಿಡಿಯೋ ನಿಮಗೆ ಲೈಕ್ ಇದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.